ಕೆಲವರು ಎಷ್ಟೇ ದೊಡ್ಡವರಾದ್ರೂ ದಡ್ಡರಂತೆ ಆಡೋದು ನಿಜ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ so called south super star Kamal Haasan. ತಮ್ಮ ನಾಡಲ್ಲಿ ಹೀರೋ ಆಗೋಕೆ ಕನ್ನಡಿಗರನ್ನ ಕೆಣಕಿದ್ರೂ ಸರಿ, ಆದ್ರೆ ಕನ್ನಡಿಗರ ಕ್ಷಮೆ ಕೇಳೋ ಬದಲು ನಾನೇ ರೈಟು, ಸಾರಿ ಕೇಳಲ್ಲ ಅಂತ ಮತ್ತಷ್ಟು ನಮ್ಮನ್ನ ರೊಚ್ಚಿಗೆಳಿಸಿದ್ರು. ಇಲ್ಲಿಗೆ ನಿಲ್ದೆ ಇಂದು ಚೆನ್ನೈನಲ್ಲೂ ಮತ್ತೆ ಅಹಂಕಾರದ ಮಾತನಾಡಿ ಕನ್ನಡಿಗರ ತಾಳ್ಮೆಯ ಕಟ್ಟೆ ಒಡೆದಿದ್ದಾರೆ. ಸಾಲದಕ್ಕೆ ಕನ್ನಡದ ನಟಿ ರಮ್ಯಾ ಕಮಲ್ ಪರವೇ ಪೋಸ್ಟ್ ಮಾಡಿ ಉರಿಯೋ ಬೆಂಕಿಗೆ ತುಪ್ಪ ಸುರಿದಿದ್ದಾರೆ.
ಹಠಮಾರಿ, ನಾನೇನೇ ಮಾತಾಡಿದ್ರು ಅದೇ ಸರಿ, ನನ್ನ ಮಾತೇ ಸತ್ಯ, ಬಾಕಿ ಇಡೀ ವಿಶ್ವನೇ ಸುಳ್ಳು ಅನ್ನೋ ರೇಂಜ್ಗೆ ಪದೇ ಪದೇ ಕಮಲ್ ಮಾತನಾಡ್ತಾ ಇದ್ದಾರೆ. ಕನ್ನಡಿಗರ ಕೆಣಕಿದ ಈ ಮಹಾನಟ ಕ್ಷಮೆ ಕೇಳೋದನ್ನ ಬಿಟ್ಟು ಮೊನ್ನೆ ಕೇರಳ, ಇಂದು ಚೆನ್ನೈನಲ್ಲಿ ಸೇಮ್ ಮಿಸ್ಟೇಕ್ ರಿಪೀಟ್ ಮಾಡಿದ್ದಾರೆ. ನೋ ವೇ, ಚಾನ್ಸೇ ಇಲ್ಲ, ನನ್ನ ಮಾತು ಸರಿ ಇದೆ, ಬೇಕಂದ್ರೆ ಚರ್ಚೆ ಆಗಲಿ, ಹಂಗೆ ಹಿಂಗೆ ಅಂತ ಇಷ್ಟು ಉದ್ದ ಭಾಷಣ ಬೆಗೆದಿದ್ದಾರೆ ನೋಡಿ. ಅದೇನ್ ಹೇಳಿದ್ದಾರೆ ಒಮ್ಮೆ ನೀವೇ ಕೇಳಿಬಿಡಿ.
This is a democratic country, and I believe in law and justice, and I believe always love will triumph. And my love for Karnataka, Kerala is true. So nobody will suspect it except those with an agenda. Now, I've been threatened before, and uh, if I am wrong, I will apologize. If I'm not, I won't. It's, it's my lifestyle. Please don't tamper with it.
Simple ಆಗಿ ಕಮಲ್ ಹೇಳಿದ್ದನ್ನ ಹೇಳೋದಾದ್ರೆ, ಥಗ್ ಲೈಫ್ ಬೈಕಾಟ್ ಬೆದರಿಕೆಗೆ ಬಗ್ಗಲ್ಲ, ಅಜೆಂಡಾ ಇಟ್ಟುಕೊಂಡ ಕೆಲವರು ವಿವಾದ ಸೃಷ್ಟಿಸುತ್ತಿದ್ದಾರೆ. ತಪ್ಪು ಮಾಡಿದರೆ ತಲೆಬಾಗಲು ನಾನು ಸಿದ್ಧ, ಆದ್ರೆ ನಾನು ಯಾವುದೇ ತಪ್ಪು ಮಾಡಿಲ್ಲ, ಕ್ಷಮೆ ಕೇಳೋದಿಲ್ಲ ಅಂತ ಮತ್ತೆ ಉದ್ದಟತನ ಮೆರೆದಿದ್ದಾರೆ. ಇಂತಹ ನಟನ ಸಿನಿಮಾ ನಮ್ಮ ನೆಲದಲ್ಲಿ ರಿಲೀಸ್ ಆಗಲೇಬಾರದು ಅಂತ ರಾಜಕೀಯ ನಾಯಕರು, ಸೆಲೆಬ್ರಿಟಿಗಳು, ಕನ್ನಡ ಪರ ಸಂಘಟನೆಗಳು ಕೆಂಡ ಉಗುಳುತ್ತಿದ್ದಾರೆ.
ಪ್ರಚಾರಕ್ಕಾಗಿ ಇದೆಲ್ಲವನ್ನ ಮಾತಾಡ್ತಾರೆ ಮತ್ತು ನಮಗೆ ಅವಮಾನ ಮಾಡೋದಕ್ಕಾಗಿ ಮಾತಾಡಿದ್ದಾರೆ. kamal haasan ಅವರ ಹೇಳಿಕೆಯನ್ನು ನಾನು ಖಂಡಿಸ್ತೀನಿ. kamal haasan ಅವರು ಇವತ್ತು ಚಾಲ್ತಿಯಲ್ಲಿಲ್ಲದ ನಾಣ್ಯ, ಅವರಿಗೆ ವ್ಯಾಲ್ಯೂ ಕೊಡಬೇಕಾದಂಥ ಅಗತ್ಯ ಇಲ್ಲ. Is valueless.
ನಮ್ಮ ಭಾಷೆ ಬಗ್ಗೆ ಯಾರಾದರೂ ಮಾತಾಡ್ತಿದ್ದಾರೆ ಅಂದಾಗ ಅದಕ್ಕೆ ನಾವ್ಯಾಕೆ ವಾಯ್ಸ್ ರೈಸ್ ಮಾಡಬಾರ್ದು? ನಾವಿಲ್ಲಿ ಯಾವ ಭಾಷೆ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ತಿಲ್ಲ. ನಾವೆಲ್ಲ ಭಾಷೆನೂ ವಿ ರೆಸ್ಪೆಕ್ಟೆಡ್. ಬಟ್ ನಮ್ಮ ಭಾಷೆ, ನಮ್ಮ ಕನ್ನಡ ಭಾಷೆ ಬಗ್ಗೆ ಯಾರಾದರೂ ಮಾತಾಡ್ತಿದ್ದಾರೆ ಅಂದಾಗ ನಾವು ಕನ್ನಡಿಗರಾಗಿ we have to stand for it.
ಹೌದು, ಇಂದು kamal haasan ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ರು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಇಂದು ನೂರಾರು ಕಾರ್ಯಕರ್ತರು ಸೇರಿ ಪ್ರತಿಭಟನೆ ನಡೆಸಿದ್ರು. kamal haasan ಆಕೃತಿ ದಹನ ಮಾಡಿದ್ರು. kamal haasan ಕರುನಾಡಿಗೆ ಬರಬಾರದು ಅಂತ, ಅವರ ಚಿತ್ರ ಕರ್ನಾಟಕದಲ್ಲಿ ರಿಲೀಸ್ ಆಗಬಾರದು ಅಂತ ಪಟ್ಟು ಹಿಡಿದ್ರು. ಒಂದು ವೇಳೆ kamal haasan ಕ್ಷಮೆ ಕೇಳದೆ ಹೋದ್ರೆ ಹಾಗೂ ಚಿತ್ರ ಕರ್ನಾಟಕದಲ್ಲಿ ರಿಲೀಸ್ ಆದ್ರೆ ಥಿಯೇಟರ್ಗಳನ್ನ ಧ್ವಂಸ ಮಾಡುವ ಎಚ್ಚರಿಕೆ ನೀಡಿದ್ರು.
kamal haasan ವಿರುದ್ಧ ಇಡೀ ರಾಜ್ಯದ ಕರವೇ ದಂಗೆಯನ್ನು ಎದ್ದಿದೆ. Kamal Haasan ಹೇಳಿಕೆಯನ್ನು ಹಿಂಪಡಿಬೇಕು ಮತ್ತು ಕನ್ನಡಿಗರನ್ನು ಕ್ಷಮೆ ಯಾಚಿಸಬೇಕು. ಅಲ್ಲಿವರೆಗೂ Kamal Haasan ಕರ್ನಾಟಕಕ್ಕೆ ಕಾಲಿಡಲಿಕ್ಕೆ ಬಿಡಲ್ಲ ಮತ್ತು ಆತನ ಸಿನಿಮಾಗಳನ್ನು ಕರ್ನಾಟಕದಲ್ಲಿ ರಿಲೀಸ್ ಆಗಲಿಕ್ಕೆ ಬಿಡೋದಿಲ್ಲ. ಇವಾಗ ನಿನ್ನೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನಾವೇನು ನಿನ್ನೆ ಮುತ್ತಿಗೆಯನ್ನು ಹಾಕಿ ಎಚ್ಚರಿಕೆಯನ್ನು ಮೂಡಿಸಿದ್ದೀವಿ.
ಇನ್ನು ಒಂದೆಡೆ ಕನ್ನಡ ಪರ ಸಂಘಟನೆಗಳು ಕಮಲ್ ವಿಚಾರಕ್ಕೆ ಕೆಂಡಾಮಂಡಲವಾಗಿದ್ರೆ, ಇತ್ತ ಚಲನಚಿತ್ರ ನಟಿ ರಚಿತಾ ರಾಮ್ ಕಮಲ್ ಹಾಸನ್ಗೆ ಟಾಂಗ್ ನೀಡಿದ್ರು. ಎಲ್ಲಾದರೂ ಇರು, ಎಂತಾದರೂ ಇರು ಹಾಗೂ ದೊಡ್ಡವರೆಲ್ಲ ಜಾಣರಲ್ಲ ಎಂಬ ಹಾಡನ್ನ ಹೇಳಿ ಕಮಲ್ ಹಾಸನ್ಗೆ ಟಾಂಗ್ ನೀಡಿದ್ರು. ಇದೆಲ್ಲದರ ನಡುವೆ ಪೊಲೀಸರು ಕೂಡ ಕನ್ನಡಿಗರ ಆಕ್ರೋಶಕ್ಕೆ ಗುರಿಯಾಗಿದ್ದಾರೆ. ನಟ kamal haasan ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಪ್ರತಿಭಟಿಸಿದ ಕರುನಾಡ ಯುವ ಸೇನೆ ಕಾರ್ಯಕರ್ತರ ಮೇಲೆ ಬಸವೇಶ್ವರ ನಗರ ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿದ್ದಾರೆ. ರವಿಕುಮಾರ್ ಎಂಬುವವರನ್ನ ವಶಕ್ಕೆ ಪಡೆದು ತನಿಖೆಗೆ ಒಳಪಡಿಸಿದ್ದಾರೆ. ಒಟ್ನಲ್ಲಿ kamal haasan ವಿಚಾರಕ್ಕೆ ಇಡೀ ಕರ್ನಾಟಕವೇ ಕೊತ ಕೊತ ಅನ್ನುತ್ತಿದ್ರೆ, ಇತ್ತ kamal haasan ಮುಂದಿನ ನಡೆ ಯಾವ ರೀತಿಯಾಗಿರುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Charan Moodbidri, Metro Bureau, Guarantee News, Bengaluru.